ನಮಸ್ಕಾರ ಗೆಳೆಯರೇ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗವಿದೆ ಅನ್ನೋ ಈ ಗಾದೆ ಈಗ ಭಾರತದ ಆರ್ಥಿಕತೆಗೆ ಸರಿಯಾಗಿ ಹೊಂದಿಕೊಳ್ಳುತ್ತದೆ. ಯಾಕಂದ್ರೆ ಈ ವರ್ಷದ ಮೊದಲ ಕ್ವಾರ್ಟರಲ್ಲಿ ಭಾರತದ ಆರ್ಥಿಕತೆ ನಿರೀಕ್ಷೆಗೂ ಮೀರಿ ಪ್ರಗತಿ ಸಾಧಿಸಿದೆ. ಇತ್ತೀಚೆಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ Trump ಭಾರತದ ಆರ್ಥಿಕತೆಯನ್ನು ಡೆಡ್ ಎಕನಾಮಿ ಅಂತ ಕರೆದಿದ್ದನ್ನ ನೀವು ಒಮ್ಮೆ ನೆನಪಿಸಿಕೊಳ್ಳಬಹುದು. ಆದರೆ ಈಗ ಭಾರತದ ಜಿ ಡಿ ಪಿ ಬೆಳವಣಿಗೆ ದರ ಮತ್ತೊಮ್ಮೆ ಹೆಚ್ಚಾಗಿದ್ದು Trump ಅವರ ಹೇಳಿಕೆ ಸಂಪೂರ್ಣವಾಗಿ ಸುಳ್ಳು ಅನ್ನೋದು ಸಾಬೀತುಪಡಿಸಿದೆ. ಈ ಬೆಳವಣಿಗೆಯು ಈ ಅಮೆರಿಕವನ್ನ ಮೀರಿಸಿ ಭಾರತ ಮುನ್ನಡೆಯುತ್ತಿದೆ ಅನ್ನೋದನ್ನ ತೋರಿಸುತ್ತಿದೆ. ಸಾಮಾನ್ಯವಾಗಿ ಜಗತ್ತಿನ ಕಣ್ಣುಗಳು ಅಮೆರಿಕ ಮತ್ತು ಚೀನಾದಂತಹ ದೊಡ್ಡ ಆರ್ಥಿಕತೆಗಳ ಮೇಲಿರ್ತಾವೆ. ಆದರೆ ಈಗ ಭಾರತದ ಆರ್ಥಿಕತೆಯು ತನ್ನ ಶಕ್ತಿಯನ್ನ ದಿನೇ ದಿನೇ ಪ್ರದರ್ಶಿಸುತ್ತಿದೆ. ಆರ್ ಬಿ ಐ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಫೈನಾನ್ಷಿಯಲ್ ಇಯರ್ನ ಫಸ್ಟ್ ಕ್ವಾರ್ಟರ್ ಅಲ್ಲಿ ಆರು ಪಾಯಿಂಟ್ ಐದು ಪರ್ಸೆಂಟ್ ರಷ್ಟು ಜಿ ಡಿ ಪಿ ಬೆಳವಣಿಗೆ ದರ ಇರಬಹುದು ಅಂತ ಅಂದಾಜು ಮಾಡಿತ್ತು. ಆದರೆ ಆಕ್ಚುಯಲ್ ಸಂಖ್ಯೆಗಳು ಇದಕ್ಕಿಂತ ಹೆಚ್ಚಾಗಿವೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವರದಿಯ ಪ್ರಕಾರ ಭಾರತದ ಜಿ ಡಿ ಪಿ ಬೆಳವಣಿಗೆ ದರವು ಫಸ್ಟ್ ಕ್ವಾರ್ಟರ್ ಅಲ್ಲಿ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ರಿಂದ ಏಳು ಪರ್ಸೆಂಟ್ ಇರಬಹುದೆಂದು ನಿರೀಕ್ಷಿಸಲಾಗಿದೆ. ಸೊ ಈಗ ಈ ಎಸ್ ಬಿ ಐ ಪ್ರಕಾರ ಇದರ ನಿಜವಾದ ಅಂದಾಜು ಆರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ರಷ್ಟಿದ್ದು ಭಾರತದ ಆರ್ಥಿಕತೆಯು ಇವತ್ತಿಗೂ ವೇಗವಾಗಿ ಮುನ್ನಡೆಯುತ್ತಿದೆ. ಗೆಳೆಯರೇ, ಇದನ್ನ ಕೇವಲ ಅಂಕಿಅಂಶಗಳೆಂದು ಭಾವಿಸಬೇಡಿ. ಇದು ಅಮೆರಿಕಾಗೆ ಒಂದು ಎಚ್ಚರಿಕೆಯ ಗಂಟೆ. ಯಾಕಂದ್ರೆ ಭಾರತವು ಈಗ ಜಾಗತಿಕ ಮಾರುಕಟ್ಟೆಯಲ್ಲಿ ಇನ್ನಷ್ಟು ಬಲಿಷ್ಠವಾಗ್ತಾ ಇದೆ. ಇದೇ ರೀತಿಯಲ್ಲಿ ಭಾರತ ಏಷ್ಯಾದ ಶಕ್ತಿಯಾಗಿ ಹೊರಹೊಮ್ಮುವ ಹಾದಿಯಲ್ಲಿದೆ ಅಂತ ಇದು ಚೀನಾಗೂ ತೋರಿಸುತ್ತದೆ. ಹಾಗೂ ಇದು ಚೀನಾಗೆ ಶೀಘ್ರದಲ್ಲೇ ಅಚ್ಚರಿ ಕೂಡ ಮೂಡಿಸಬಹುದು. ಹಾಗಾದ್ರೆ ಭಾರತದ ಈ ಜಿ ಡಿ ಪಿಯ ಬೆಳವಣಿಗೆಗೆ ಪ್ರಮುಖ ಕಾರಣಗಳೇನು? ಸೊ ನೋಡಿ ಗೆಳೆಯರೇ, ಎಸ್ ಬಿ ಐ ಈ ಬೆಳವಣಿಗೆ ಹಿಂದಿನ ಕೆಲವು ಮುಖ್ಯ ಕಾರಣಗಳನ್ನು ತಿಳಿಸಿದೆ. ಅವುಗಳಲ್ಲಿ ಮೊದಲನೆಯದಾಗಿ manufacturing and make in India, ಅಂದ್ರೆ ದೇಶದ ಕಾರ್ಖಾನೆಗಳಲ್ಲಿ ಉತ್ಪಾದನೆ ನಿರಂತರವಾಗಿ ಹೆಚ್ಚಾಗ್ತಾ ಇದೆ. ವಿದೇಶಿ ಹೂಡಿಕೆಗಳು ಕೂಡ ಭಾರತದ ಆರ್ಥಿಕತೆಯಲ್ಲಿ ನಿರಂತರವಾಗಿ ಬರ್ತಾ ಇವೆ. ಎರಡನೆಯದಾಗಿ ಇನ್ಫ್ರಾಸ್ಟ್ರಕ್ಚರ್ ಅಂಡ್ ಇನ್ವೆಸ್ಟ್ಮೆಂಟ್, ಅಂದ್ರೆ ರಸ್ತೆ, ರೈಲ್ವೆ, ಬಂದರುಗಳು ಮತ್ತು ಕೈಗಾರಿಕಾ ಕೇಂದ್ರಗಳ ನಿರ್ಮಾಣದಲ್ಲಿ ವೇಗ ಹೆಚ್ಚಿದೆ. ಇದರಿಂದ ಉದ್ಯೋಗ ಮತ್ತು ಉತ್ಪಾದನೆ ಇವೆರಡು ಹೆಚ್ಚಾಗ್ತಾ ಇವೆ. ಮೂರನೇದಾಗಿ ಕನ್ಸ್ಯೂಮರ್ ಡಿಮಾಂಡ್, ಭಾರತದ ಮಧ್ಯಮ ವರ್ಗದ ಜನರ ಖರೀದಿ ಸಾಮರ್ಥ್ಯ ನಿರಂತರವಾಗಿ ಬೆಳೀತಾ ಇದೆ. ಇದರ ಪರಿಣಾಮವು ಚಿಲ್ಲರೆ ವ್ಯಾಪಾರ, ಆಹಾರ, ವಾಹನ ಮತ್ತು ಇಲೆಕ್ಟ್ರಾನಿಕ್ ವಲಯಗಳಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ನಾಲ್ಕನೇದಾಗಿ I T and digital sector, ಅಂದ್ರೆ ಭಾರತದ ತಂತ್ರಜ್ಞಾನ ಮತ್ತು ಸಾಫ್ಟ್ವೇರ್ ಕೈಗಾರಿಕೆ ನಿರಂತರವಾಗಿ ಬೆಳೆಯುತ್ತಿದೆ. ರಫ್ತು ಹೆಚ್ಚಳದಿಂದ ವಿದೇಶಿ ಕರೆನ್ಸಿ ಬಲಗೊಳ್ಳುತ್ತಿದೆ. ಹಾಗೇನೆ ಐದನೇದಾಗಿ ಆರ್ ಬಿ ಐನ ನೀತಿಗಳು, ಅಂದ್ರೆ ಗೆಳೆಯರೇ, ಇಲ್ಲಿ ಆರ್ ಬಿ ಐನ ನೀತಿಗಳು ಸಹ ಬೆಳವಣಿಗೆಗೆ ಸಹಾಯ ಮಾಡ್ತಾ ಇವೆ. ಹಣದುಬ್ಬರವನ್ನ ನಿಯಂತ್ರಣದಲ್ಲಿಡಲಾಗಿದೆ ಮತ್ತು ಸಾಲದ ಲಭ್ಯತೆ ಹೆಚ್ಚಾಗಿದೆ. ಈ ಸ್ಥಿರತೆಯಿಂದಾಗಿ ವ್ಯಾಪಾರಸ್ಥರು ಮತ್ತು ಗ್ರಾಹಕರು ಇಬ್ಬರು ಆತ್ಮವಿಶ್ವಾಸದಿಂದ ಖರ್ಚು ಮಾಡ್ತಾ ಇದ್ದಾರೆ. ಹಾಗೇನೆ ಜಾಗತಿಕ ಮಟ್ಟದಲ್ಲಿ ಭಾರತದ ಪ್ರಭಾವದ ಬಗ್ಗೆ ಹೇಳುವುದಾದ್ರೆ, ಭಾರತದ ಈ ವೇಗದ ಬೆಳವಣಿಗೆ ಕೇವಲ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಚರ್ಚೆಯ ವಿಷಯವಾಗಿದೆ. ಭಾರತದ ಆರ್ಥಿಕ ಶಕ್ತಿಯು ಜಾಗತಿಕ ಪ್ರಭಾವವನ್ನ ಹೆಚ್ಚಿಸುತ್ತದೆ ಅಂತ ಈ ಅಮೆರಿಕ ಈಗ ಯೋಚಿಸುತ್ತಿದೆ. ಭಾರತದ ಈ ಬೆಳವಣಿಗೆ ದರವನ್ನ ನೋಡಿ ಈ ಚೀನಾ ಕೂಡ ತನ್ನ ಆರ್ಥಿಕ ಯೋಜನೆಗಳನ್ನ ಪುನರ್ರಚಿಸಲು ಪ್ರಯತ್ನಿಸುತ್ತಿದೆ. ಇಲ್ಲಿ ವಿದೇಶಿ ಹೂಡಿಕೆದಾರರು ಕೂಡ ಭಾರತದಲ್ಲಿ ಹೂಡಿಕೆ ಮಾಡುವುದಕ್ಕಾಗಿ ವೇಗವಾಗಿ ಮುಂದೆ ಬರ್ತಾ ಇದ್ದಾರೆ. ಎಸ್ ಬಿ ಐ ಮತ್ತು ಇತರೆ ವರದಿಗಳ ಪ್ರಕಾರ ಭಾರತದ ಜಿ ಡಿ ಪಿ ಬೆಳವಣಿಗೆ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ ಪೂರ್ತಿ ಏಳು ಪರ್ಸೆಂಟ್ಗಿಂತ ಹೆಚ್ಚಾಗಿರಬಹುದು ಹಾಗೂ ಮುಂದಿನ ವರ್ಷಗಳಲ್ಲಿ ಭಾರತದ ಆರ್ಥಿಕತೆಯು ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯ ಸ್ಥಾನವನ್ನ ಇನ್ನೂ ಬಲಪಡಿಸಿಕೊಳ್ಳಲಿದೆ. ಇದರೊಂದಿಗೆ ಉದ್ಯೋಗ, ಉತ್ಪಾದನೆ, ತಂತ್ರಜ್ಞಾನ ಮತ್ತು ಜಾಗತಿಕ ಪ್ರಭಾವ ಕೂಡ ಹೆಚ್ಚಾಗಲಿದೆ. ಸೊ ಗೆಳೆಯರೇ, ಭಾರತದ ಜಿ ಡಿ ಪಿ ಬೆಳವಣಿಗೆಯು Trump ಅವರ ಈ ಡೆಡ್ ಎಕನಾಮಿ ಹೇಳಿಕೆಗೆ ಬಲವಾದ ಉತ್ತರ ನೀಡಿದ್ದು ಚೀನಾದ ನಿದ್ರೆಯನ್ನು ಕೆಡಿಸಿದೆ ಅಂತ ಹೇಳೋದು ತಪ್ಪಾಗಲಾರದು. ಹಾಗಾಗಿ ಈಗ ಈ ಅಮೆರಿಕ ತನ್ನ ನೀತಿಗಳಲ್ಲಿ ಭಾರತವನ್ನು ಗಣನೆಗೆ ತೆಗೆದುಕೊಳ್ಳಬೇಕಾಗಿದೆ. ಏಷ್ಯಾದ ಮಾರುಕಟ್ಟೆಯಲ್ಲಿ ಭಾರತದ ಹೆಚ್ಚುತ್ತಿರುವ ಶಕ್ತಿಯನ್ನು ನೋಡಿದ ಈ ಚೀನಾ ತನ್ನ ತಂತ್ರಗಳನ್ನ ಬದಲಾಯಿಸಿಕೊಳ್ಳಬೇಕಾಗಿದೆ. ಭಾರತ ಈಗ ಕೇವಲ ಅಭಿವೃದ್ಧಿ ಹೊಂದ್ತಾ ಇಲ್ಲ, ಬದಲಾಗಿ ಜಾಗತಿಕ ಮಟ್ಟದಲ್ಲಿ ತನ್ನ ಹೆಸರು ಮತ್ತು ಪ್ರಭಾವವನ್ನ ಹೆಚ್ಚಿಸಿಕೊಳ್ತಾ ಇದೆ. ಈ ಬೆಳವಣಿಗೆಯಿಂದ ಭಾರತದ ಖಜಾನೆ ತುಂಬುತ್ತಿರುವುದಷ್ಟೇ ಅಲ್ಲದೆ ಅದು ಶಕ್ತಿಶಾಲಿಯೂ ಕೂಡ ಆಗ್ತಾ ಇದೆ. ಸೊ ಗೆಳೆಯರೇ, ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗವಿದೆ ಅನ್ನೋ ಈ ಮಂತ್ರ ಈಗ ಭಾರತದ ಆರ್ಥಿಕತೆಗೆ ಅನ್ವಯವಾಗ್ತಾ ಇದೆ. ಭಾರತದ ವೇಗದ ಬೆಳವಣಿಗೆ ದೇಶದ ಶಕ್ತಿಯನ್ನು ಹೆಚ್ಚಿಸುವುದಷ್ಟೇ ಅಲ್ಲದೆ ಜಾಗತಿಕ ಮಹಾಶಕ್ತಿಯಾಗುವ ದಿಕ್ಕಿನಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನು ಕೂಡ ಇಡ್ತಾ ಇದೆ. ಗೆಳೆಯರೇ, ಈ ಹೊಸ ಅಂಕಿಅಂಶಗಳ ಬಗ್ಗೆ ಮತ್ತು ಭಾರತದ ಆರ್ಥಿಕತೆ ಡೆಡ್ ಎಕನಾಮಿ ಅಲ್ಲ ಅನ್ನೋದರ ಕುರಿತು ಈ ಅಮೆರಿಕದ Trump ಗೆ ಇದು ಹೇಗೆ ಉತ್ತರವಾಗಿದೆ ಅನ್ನೋದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡೋದ, ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.